ಅನುಬಾರದೇನಂದೆ ಅನುಬಾರದೇನಂದೆ ಅನುಚಿತವಾದ ಮಾತು, ಅಸುರರ ಕೊಂದಂಥ, ಅಸುರರ ಕೊಂದಂಥ ಹೆಸರೇ ಅಂಬಾ ನಿನಗ. ಅನುಬಾರದೆ ನಂದೇನೆ ಅಂಬಾ ನಿನಗ, ಅನುಬಾರದೆ ನಂದೆನೆ ಶಾಂಭವಿ ನಿನಗ. ಅನುಬಾರದೆ ನಂದೆ ಅನುಚಿತವಾದ ಮಾತು, ಅನುಬಾರದೆ ನಂದೆ ಅನುಚಿತವಾದ ಮಾತು, ಅಸುರರ ಕೊಂದಂತ ಹೆಸರೇ ಅಂಬಾ ನಿನಗ. ಅನುಬಾರದೆ ನಂದೇನೆ ಅಂಬಾ ನಿನಗ, ಅನುಬಾರದೆ ನಂದೆನೆ ಶಾಂಭವಿ ನಿನಗ. ದುಷ್ಟರಿಗೆ ದುರ್ಗಿಯಾದೆ ಶ್ರೇಷ್ಠರಿಗೆ ನಿಜ ಪದವಿ, ದುಷ್ಟರಿಗೆ ದುರ್ಗಿಯಾದೆ ಶ್ರೇಷ್ಠರಿಗೆ ನಿಜ ಪದವಿ, ಅಷ್ಟ ಐಶ್ವರ್ಯವುಳ್ಳ ಸೃಷ್ಟಿಕರ್ತನ ಸತಿಗೆ ಸೀತಾದೇವಿಯಳೆಂಬೇನೆ ಅಂಬಾ ನಿನಗ. ಅನುಬಾರದೆ ನಂದೇನೆ ಅಂಬಾ ನಿನಗ, ಅನುಬಾರದೆ ನಂದೆನೆ ಶಾಂಭವಿ ನಿನಗ. ಚಂಡ ಮುಂಡರಿಗಾಗಿ ಚಂಡಿ ರೂಪವ ತಾಳಿ, ಚಂಡ ಮುಂಡರಿಗಾಗಿ ಚಂಡಿ ರೂಪವ ತಾಳಿ, ರುಂಡಮಾಲೆಯ ಕೊರಳೊಳು ಧರಿಸಿದಂಬಾ ನಿನಗ. ಪರಮ ಪಾರ್ವತಿಯಳೆಂಬೇನೆ ಅಂಬಾ ನಿನಗ, ಅನುಬಾರದೆ ನಂದೇನೆ ಅಂಬಾ ನಿನಗ, ಅನುಬಾರದೆ ನಂದೆನೆ ಶಾಂಭವಿ ನಿನಗ. ಯುದ್ಧದೊಳಗೆ ಕಾಡು ಸಿದ್ಧರೇ ವಣನಿಗೆ, ಯುದ್ಧದೊಳಗೆ ಕಾಡು ಸಿದ್ಧರೇ ವಣನಿಗೆ, ಜಿದ್ದಾಟದಲ್ಲಿ ಗೆದ್ದು ಕದ್ದು ವಿಷವ ಕುಡಿಸಿ ಗೆದ್ದ ಮಹಾದೇವಿಯಳೆಂಬೇನೆ ಅಂಬಾ ನಿನಗ ಅನುಬಾರದೇನಂದೇನೆ ಅಂಬಾ ನಿನಗ ಅನುಬಾರದೇನೆಂದೆನೆ ಶಾಂಭವಿ ನಿನಗ ಅನುಬಾರದೇನಂದೆ ಅನುಚಿತವಾದ ಮಾತು ಅನುಬಾರದೇನಂದೆ ಅನುಚಿತವಾದ ಮಾತು ಅಸುರರ ಕೊಂದಂತ ಹೆಸರೇ ಅಂಬಾ ನಿನಗ ಅನುಬಾರದೇನಂದೇನೆ ಅಂಬಾ ನಿನಗ ಅನುಬಾರದೇನಂದೇನೆ ಶಾಂಭವಿ ನಿನಗ ಅನುಬಾರದೇನಂದೇನೆ ಜಗದಂಬ ನಿನಗ.